ವೀಕ್ಷಕರೇ ನಮಸ್ಕಾರ. ನಾನು ಅಶ್ವಿನಿ ಕೆ ಚಕ್ರಸಾಲಿ, ನಾರಾಯಣ ನೇತ್ರಾಲಯದಲ್ಲಿ ಆಹಾರ ತಜ್ಞಳಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇವತ್ತು very important topic red meats ಬಗ್ಗೆ ಮಾತಾಡೋಣ. ಈ ರೆಡ್ ಮೀಟ್ಸ್ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ಶಾಕ್ ಆಗುತ್ತೆ. ಮೋರ್ ಓವರ್ ಇದನ್ನು ನಾವು ತಗೋಬೇಕೋ ಅಥವಾ ತಗೋಬಾರ್ದು ಅಂತ ತುಂಬ ಜನ ಇದು ತಗೊಂಡ್ರೆ ಹಾರ್ಟ್ ಡಿಸೀಸ್ ಬರುತ್ತೆ ಅಥವಾ ಇದರಿಂದ ಬೇರೆ ಸಮಸ್ಯೆಗಳು ಉಂಟಾಗತ್ತೆ ಅಂತ ತುಂಬ ಜನ ರೆಡ್ ಮೀಟ್ಸ್ನ ಅವಾಯ್ಡ್ ಮಾಡ್ತಾ ಕೂಡ ಬರ್ತಾ ಇದ್ದೀವಿ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಈ ರೆಡ್ ಮೀಟ್ಸ್ ತಗೊಳೋದು ಮಿತ್ ಮತ್ತು ಫ್ಯಾಕ್ಟ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ರೆಡ್ ಮೀಟ್ಸ್ ನಾವು ಹೇಗೆ ತಗೋಬೇಕು, ಇದರ ಇಂಪಾರ್ಟೆನ್ಸ್ ಅನ್ನೋದ್ರ ಬಗ್ಗೆನೂ ನಾನು ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ರೆಡ್ ಮೀಟ್ಸ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಇದು ಕೆಟ್ಟ ಪ್ರಖ್ಯಾತಿನೇ ಜಾಸ್ತಿ ಬರ್ತಾ ಇದೆ. ಕೆಲವು ಅನೇಕ ಆಹಾರ ಪ್ರಜ್ಞೆಯ ಜನರು ಇದನ್ನು ಕಂಪ್ಲೀಟ್ ಆಗಿ ನಿಷೇಧಿಸಿದ್ದಾರೆ. ರೆಡ್ ಮೀಟ್ಸ್ ಪ್ರೋಟೀನ್ನ ಕಂಪ್ಲೀಟ್ ಆಗಿ ತಗೊಂಡ್ಲೇಬಾರ್ದು ಅಂತ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದರೆ, ಇನ್ನು ಕೆಲವರು ಅದನ್ನು ಲಿಮಿಟೆಡ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಇದು ಕೆಲವೊಬ್ರು ಹೇಳ್ತಾರೆ ಇದು ತಗೋಬೇಕು ತಗೋಬಾರ್ದು ಅಂತ. ಈಗ ಕೆಲವೊಬ್ರು ತಗೊಂಡ್ಲೇಬಾರ್ದು ಅನ್ನೋದು ಕೂಡ ಇದು ಮಿಸ್ಗೈಡಿಂಗ್ ಕೂಡ ಆಗ್ತದೆ. ಮಿಸ್ಗೈಡಿಂಗ್ ಸ್ಟ್ರಾಟಜಿ ಅನ್ನೋದು ಕೂಡ ನಾವು ಹೇಳ್ತೀವಿ. ಈಗ ಈ ರೆಡ್ ಮೀಟ್ಸ್ ತಗೊಳೋದ್ರು ತಪ್ಪು ಕಲ್ಪನೆಗಳ ಮಾತಾಡೋದಕ್ಕಿಂತ ಮುಂಚೆ ಕೆಲವೊಂದು ಟರ್ಮಿನಾಲಜಿಸ್ ಬಗ್ಗೆ ಮಾತಾಡೋಣ. ಈ ರೆಡ್ ಮೀಟ್ಸ್ ಅಂತಂದರೆ ಮೀಟಲ್ಲಿ ನಮಗೆ different types of a meat ಬರುತ್ತೆ. ಒಂದು ರೆಡ್ ಮೀಟ್ ಅಂತಲೂ ಹೇಳ್ತೀವಿ, ಅನದರ್ ವೈಟ್ ಮೀಟ್ ಅಂತಲೂ ಹೇಳ್ತೀವಿ. ಮೊದಲನೇದಾಗಿ ಈ ವೈಟ್ ಮೀಟ್ ಅಂದರೆ ಏನು ಅನ್ನೋದು ತಿಳ್ಕೊಳ್ಳೋಣ. ಈ ವೈಟ್ ಮೀಟ್ ಅನ್ನೋದು ನಮ್ಮ ಈಗ ವೈಟ್ ಮೀಟ್ನ ನಾವು ವೈಟ್ ಕಲರ್ನ ವೈಟ್ ಮೀಟ್ ಅಂತ ಹೇಳ್ತೀವಿ. ಇದು ಚಿಕನ್, ಫಿಶ್, ಆದಷ್ಟು ಸೀ ಫುಡ್ಸಲ್ಲಿ ನಾವು ವೈಟ್ ಮೀಟ್ಸ್ನ ಕಾಣಬಹುದು. ಇದರಲ್ಲಿ ಜಾಸ್ತಿ ಅಂಶದ ಫ್ಯಾಟ್ ಇರೋದಿಲ್ಲ. Next red meat. Red meat ಅಂತ ಬಂದಾಗ ನಾವು ಇದನ್ನು ಪೋರ್ಕ್ ಅಂತಲೂ ಹೇಳ್ತೀವಿ, ಬೀಫ್, ಕುರಿ ಮತ್ತು ಕುರಿಯ ಮಾಂಸ ಆಗಿದ್ದು, ಮೇಕೆ ಮಾಂಸ ಆಗಿರಬಹುದು, ಹಾಗೆ ಜಿಂಕೆ ಮಾಂಸ, ಎಮ್ಮೆ ಮಾಂಸ, ಇದನ್ನೆಲ್ಲ ರೆಡ್ ಮೀಟ್ಸ್ ಅಂತಲೂ ಕರಿತೀವಿ. ಇದರಲ್ಲಿ ಸ್ವಲ್ಪ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದಕ್ಕಾಗಿ ಡಿಫ್ರೆನ್ಸ್ ಇರ್ತೀವಿ, ವೈಟ್ ಮೀಟ್ ಬೇರೆ, ರೆಡ್ ಮೀಟ್ಸ್ ಬೇರೆ. ಸೊ ಹಾಗಾಗಿ ಮತ್ತೆ ಇನ್ನೊಂದು ಟರ್ಮಿನಾಲಜಿ ಬಗ್ಗೆ ಮಾತಾಡೋಣ, ಪ್ರೊಸೆಸ್ಡ್ ಮೀಟ್ಸ್ ಅಂತ ಹೇಳ್ತೀವಿ. ಈಗ ಪ್ರೊಸೆಸ್ ಮೀಟ್ಸ್ ಅಂತಂದರೆ ಏನು? ಈಗ ಜಾಸ್ತಿ ದಿನ ಈ ನಾವು ಯಾವುದೇ ಒಂದು ಮಾಂಸವನ್ನು ಜಾಸ್ತಿ ದಿನ ನಾವು ಡ್ಯೂರೇಷನ್ ಆಗಿ ಇಟ್ಕೋಬೇಕು ಅಂತಂದರೆ ಇದನ್ನು ಪ್ರೊಸೆಸಿಂಗ್ ಮಾಡ್ತಾರೆ. ಈ ಪ್ರೊಸೆಸಿಂಗ್ ಅಂತ ನಾವು ಯಾವ different kind of a processing ಬರುತ್ತೆ. ಅದ್ರಲ್ಲಿ ಒಂದು ಸಾಲ್ಟ್ ಹಾಕಿ ಪ್ರಿಸರ್ವ್ ಮಾಡ್ತಾರೆ, ಒಂದು ಕ್ಯೂರಿಂಗ್ ಥರ ಮಾಡ್ತಾರೆ, ಇಲ್ಲ ಸ್ಮೋಕಿಂಗ್ ಥರ ಅದು ಜಾಸ್ತಿ ಸ್ಮೋಕಲ್ಲಿ ಎಕ್ಸ್ಪೋಸ್ ಮಾಡಿ ಮಾಡ್ತಾರೆ. ಈ ಥರ different varieties of a processing ಮಾಡ್ತಾರೆ. ಇದು ಯಾಕೆ ಅಂತಂದರೆ ಒಂದು ಇದು ಪ್ರಿಸರ್ವೇಟಿವ್ಸ್ನ ಒಂದು ಆ್ಯಡ್ ಮಾಡ್ತಾರೆ. ತುಂಬ ದಿನ ಇದು ಆಹಾರ ಪ್ರಿಸರ್ವೇಟಿವ್ ಹಾಕೋದ್ರಿಂದ ತುಂಬ ದಿನ ಆಹಾರ ಏನು ಕೆಡೋದಿಲ್ಲ, ಅದನ್ನು ಉಪಯೋಗಿಸ್ಕೋಬಹುದು ಅಂತ. ಇನ್ನೊಂದು ಫ್ಲೇವರ್ನ ಎನ್ಹಾನ್ಸ್ ಮಾಡೋಕ್ಕೂ ಕೂಡ ಇದನ್ನು ಮಾಡ್ತಾರೆ. ಆದಷ್ಟು ನಾವು ಯಾವುದೇ ಒಂದು ಆಹಾರ ತಗೋಬೇಕಾದ್ರೂ ಹೆಚ್ಚು ಸಂಸ್ಕರಿತ ಆಹಾರವನ್ನು ನಾವು ತಗೊಳೋದು ಒಳ್ಳೆಯದಲ್ಲ. ಯಾಕಂದರೆ ಅದರಲ್ಲಿ ಕೆಮಿಕಲ್ಸ್ ಹಾಕಿರ್ತಾರೆ, ಎಂಪ್ಲಿಫೈಸರ್ ಹಾಕಿರ್ತಾರೆ ಅಥವಾ ಪ್ರಿಸರ್ವೇಟಿವ್ ಹಾಕಿರ್ತಾರೆ. ಇದು ಕಂಪ್ಲೀಟ್ಲಿ ಸಿಂಥೆಟಿಕ್ ಕೆಮಿಕಲ್ಸ್ ಹಾಕಿರೋದ್ರಿಂದ ಇದು ಕ್ಯಾನ್ಸರ್ನಂತಹ ಗುಣಲಕ್ಷಣಕ್ಕೂ ಕೂಡ ನಿಮಗೆ ಆಗಬಹುದು. ಸೊ ಈಗ ರೆಡ್ ಮೀಟ್ಸ್ ತಿನ್ನೋದ್ರಿಂದ ನಾವು ರೆಡ್ ಮೀಟ್ಸ್ ತಗೋಬಹುದು, ಆದರೆ ಪ್ರೊಸೆಸ್ಡ್ ಮೀಟ್ಸ್ನ ಆದಷ್ಟು ತಗೊಳೋದು ಬೇಡ. ಈಗ ರೆಡ್ ಮೀಟ್ಸ್ ತಿನ್ನೋದ್ರಿಂದ ಕೆಲವೊಂದು ತಪ್ಪು ಕಲ್ಪನೆ ಇದೆ, ಈ ರೆಡ್ ಮೀಟ್ಸ್ ತಿನ್ನೋದ್ರಿಂದ ಹೃದಯ ಸಂಬಂಧಿತ ಪಟ್ಟಿದ ಕಾಯಿಲೆ ಕೂಡ ಜಾಸ್ತಿ ಆಗುತ್ತೆ ಅಂತ. ಈಗ ರೆಡ್ ಮೀಟ್ಸ್ ತಗೊಳೋದ್ರಿಂದ ಹೃದಯದ ರಕ್ತನಾಳದ ತೊಂದರೆ ಜಾಸ್ತಿ ಆಗುತ್ತೆ. ಯಾಕೆಂದರೆ ಇದರಲ್ಲಿ ಕೊಲೆಸ್ಟ್ರಾಲ್ ಮತ್ತು ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಅಂತ ಅಂಶ ಇರೋದ್ರಿಂದ ಇದು ನಮ್ಮ ಬ್ಲಡ್ ಬ್ಲಾಕೇಜ್ ಕೂಡ ಆಗುತ್ತೆ ಅಂತ ಹೇಳ್ತೀವಿ. ಯಾವುದೇ ಒಂದು ಮಾಂಸ ಸೇವನೆ ಮಾಡಬೇಕಾದ್ರೆ ಅದ್ರ ಫಸ್ಟ್ ನಾವು ಸೋರ್ಸ್ನ ತಿಳ್ಕೊಬೇಕಾಗತ್ತೆ. ಯಾಕಂದರೆ ಇದು ಯಾವ ಮೂಲದಿಂದ ಈ ಮಾಂಸ ಬರ್ತಾ ಇದೆ ಅಂತ. ಕೆಲವು ಟೈಮ್ ಇದನ್ನು ಪ್ರಿಸರ್ವೇಟಿವ್ನ ಜಾಸ್ತಿ ಮಾಡೋಕ್ಕೋಸ್ಕರ ಹಾರ್ಮೋನ್ನ ಇಂಜೆಕ್ಟ್ ಮಾಡ್ತಾ ಇರ್ತಾರೆ. ಯಾಕಂದರೆ ಹಾರ್ಮೋನ್ ಇಂಜೆಕ್ಟ್ ಮಾಡಿದಾಗ ಅದ್ರ ಟಿಶ್ಯೂ ಸೆಲ್ಸ್ ಏನಿರುತ್ತೆ ಇನ್ನು ಫ್ಲಫಿ ಆಗಿರುತ್ತೆ. ಯಾವುದೇ ಥರ ನಮಗೆ ಈಗ ನೀವು ಮಾಂಸ ಸ್ವಲ್ಪ 1 ಅವರ್ 2 ಅವರ್ ಇಟ್ಟಾಗ ಅದ್ರ ಟರ್ಬಿಡಿಟಿ ಕಮ್ಮಿ ಆಗ್ತಾ ಬರುತ್ತೆ. ಆವಾಗ ನಾವು ಮಾಂಸ ಸೇವನೆ ಅಷ್ಟು ರುಚಿಯಾಗಿರಲ್ಲ ಅಂತ ಇದಕ್ಕೆ ಇಂಜೆಕ್ಷನ್ ಕೊಡ್ತಾ ಹೋಗ್ತಾರೆ. ಹಾಗಾಗಿ ನೀವು ಇನ್ಸ್ಟೆಂಟಾಗಿ ಯಾವ್ದಾದ್ರು ನೀವು ತೊಗೊಂಡ್ರೆ ಮಾಂಸ ಖರೀದಿಸಬೇಕಾದ್ರೆ ಅದನ್ನು ನೀವು ಡ್ಯೂರೇಷನ್ ವಿತಿನ್ 1 ಅವರ್ 2 ಅವರ್ ಇದ್ರಲ್ಲಿ ಈ ಡ್ಯೂರೇಷನಲ್ಲಿ ಇರೋದನ್ನು ತಗೊಳ್ಳಿ, ಪ್ರಿಸರ್ವೇಟಿವ್ಸ್ ಆಗಿರೋದನ್ನ ತಗೋಬೇಡಿ. ಯಾಕಂದರೆ ಇದು ಹಾರ್ಮೋನ್ಸ್ ಇಂಜೆಕ್ಟ್ ಮಾಡಿ ಪ್ರಿಸರ್ವೇಟಿವ್ ಮಾಡಿ ಇಟ್ಟಿರ್ತಾರೆ. ಹಾಗಾಗಿ ತಗೊಳೋದಕ್ಕಿಂತ ಮುಂಚೆ ಒಂದ್ಸತಿ ಯೋಚನೆ ಮಾಡಿ ತಗೊಳೋದು ಒಳ್ಳೆಯದು. ನೀವು ಆ ಥರ ನೀವು ಯಾವುದೇ ಹಾರ್ಮೋನ್ ಇಂಜೆಕ್ಟ್ ಮಾಡಿರೋ ಆ ಮಾಂಸಾಹಾರನ ನೀವು ಸೇವಿಸ್ತಾ ಇದ್ದರೆ ಖಂಡಿತವಾಗ್ಲೂ ಇದು ನಿಮ್ಮ ದೇಹದ ನಿರೋಧಕ ಶಕ್ತಿಯನ್ನು ಕೂಡ ಕಮ್ಮಿ ಮಾಡಿಸ್ತಾ ಬರುತ್ತೆ. ಯಾಕಂದರೆ ಇದರಲ್ಲಿ ಪದೇ ಪದೇ ಅಗತ್ಯ ಮೀರಿ ಆ್ಯಂಟಿಬಯೋಟಿಕ್ ಹಾರ್ಮೋನ್ಸ್ ನಮ್ಮ ದೇಹದಲ್ಲಿ ಒಳಗೆ ಹೋಗ್ತಾ ಇದ್ರೂ ಕೂಡ ಇದು ದೇಹಕ್ಕೆ ಸೈಡ್ ಎಫೆಕ್ಟ್ ಕೂಡ ಖಂಡಿತವಾಗ್ಲೂ ಆಗುತ್ತದೆ. ಹಾಗೆಯೇ ರೆಡ್ ಮೀಟ್ಸ್ ಯೂಸ್ ಮಾಡೋದ್ರಿಂದ ನಮಗೆ ಅನಾರೋಗ್ಯ ಕೂಡ ಉಂಟು ಮಾಡುತ್ತೆ ಅಂತ ಕೆಲವೊಬ್ರು ಹೇಳ್ತಾರೆ. ಯಾಕೆ ಅಂತಂದರೆ ಇದರಲ್ಲಿ ಸಾಲ್ಮೊನೆಲ್ಲಾ ಬ್ಯಾಕ್ಟೀರಿಯಾ ಅಂತ ಏನಿರುತ್ತೆ ಇದರಿಂದ ಅನಾರೋಗ್ಯ ಕೂಡ ಉಂಟು ಮಾಡುತ್ತೆ ಅಂತ ಕೆಲವೊಬ್ರು ರಿಸರ್ಚರ್ ಹೇಳ್ತಾ ಬರ್ತಾರೆ. ಆದರೆ ನಾವು ಮಾಂಸಾಹಾರನೇ ಅಂತ ಅಲ್ಲ, ಎಲ್ಲ ಆಹಾರದಲ್ಲೂ ಬ್ಯಾಕ್ಟೀರಿಯಾ, ಫಂಗೈ, ಮೋಲ್ಡ್ ಇದ್ದೇ ಇರುತ್ತೆ. ಅದಕ್ಕೆ ಯಾವುದೇ ಒಂದು ಆಹಾರ ನೀವು ಸೇವಿಸೋಕ್ಕಿಂತ ಮುಂಚೆ ಅದನ್ನು ಚೆನ್ನಾಗಿ ಸ್ವಚ್ಛತೆಗೊಳಿಸಿ, ಅದನ್ನು ನೀವು ಚೆನ್ನಾಗಿ ನೀವು 2-3 ಅಟ್ಲೀಸ್ಟ್ 1 ಅವರ್ ಅದನ್ನು ಉಪ್ಪಲ್ಲಿ ಹಾಕಿ ಚೆನ್ನಾಗಿ ತೊಳೆದು ಉಪಯೋಗಿಸೋದು ಒಳ್ಳೆಯದು. ಇದು ಮಾಂಸಾಹಾರನೇ ಅಲ್ಲ ಅಥವಾ ಸಸ್ಯಾಹಾರಿ ಆಹಾರನೇ ಅಲ್ಲ, ಯಾವುದೇ ಆಹಾರ ಆದರೂ ಕೂಡ ಚೆನ್ನಾಗಿ ಸ್ವಚ್ಛತೆಗೊಳಿಸಿ ಚೆನ್ನಾಗಿ ಅದನ್ನು ಬೇಯಿಸಿ ತಿನ್ನೋದ್ರಿಂದ ಯಾವುದೇ ಥರ ಅನಾರೋಗ್ಯ ಸಂಬಂಧಿತ ಪಟ್ಟ ಕಾಯಿಲೆಗಳು ನಮಗೆ ಬರೋದಿಲ್ಲ. ರೆಡ್ ಮೀಟ್ಸ್ ಕನ್ಸಂಪ್ಷನಿಂದ ಮಧುಮೇಹ ಕೂಡ ಬರ್ತಾ ಇದೆ ಅಂತ ನಾವು ಕೇಳ್ತಾ ಪಡ್ತಾ ಇದ್ದೀವಿ.
ಈ ರೆಡ್ ಮೀಟ್ಸ್ ಕನ್ಸಂಪ್ಷನ್, ಈ ರೆಡ್ ಮೀಟ್ಸ್ನ ನಾವು ಹೈ ಟೆಂಪ್ರೇಚರ್ಲಿ ಹೀಟ್ ಮಾಡಿದಾಗ ಅಥವಾ ಫೈರಲ್ಲಿ ಟ್ರೀಟ್ ಮಾಡಿದಾಗ ಮಧುಮೇಹ ಬರುತ್ತೆ ಅಂತ ತುಂಬ ಜನರು ಅಥವಾ ನಾವು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕೇಳ್ತಾ ಇದ್ದೀವಿ. ಆದರೆ ಈ ಮಧುಮೇಹ ಬರುವುದು ಅನಾರೋಗ್ಯಕರ ಜೀವನ ಶೈಲಿಯಿಂದ ಹೊರತು ರೆಡ್ ಮೀಟ್ಸ್ ಕನ್ಸಂಪ್ಷನಿಂದ ಅಲ್ಲ. ಇಲ್ಲಿ ತನಕ ನೋಡಿದ್ವಿ ಈ ರೆಡ್ ಮೀಟ್ಸಿಂದ ಏನೇನು ನಮ್ಮ ಬೆನಿಫಿಟ್ಸ್ ಇದೆ ಅಂತ. ಬಟ್ ಇದರಲ್ಲಿ ವೆರಿ ಇಂಪಾರ್ಟೆಂಟ್ ಬೆನಿಫಿಟ್ಸ್ ಬಗ್ಗೆನೂ ಕೂಡ ನಾವು ಡಿಸ್ಕಸ್ ಮಾಡಲೇಬೇಕು. ಈ ರೆಡ್ ಮೀಟ್ಸ್ ಯಾಕೆ ಒಳ್ಳೆಯದು ಅನ್ನೋದು ಕೂಡ. ಈ ರೆಡ್ ಮೀಟ್ಸಲ್ಲಿ ನಮಗೆ ಅಯೋಡಿನ್ ಕಂಟೆಂಟ್ ಇರುತ್ತೆ. ಈ ಅಯೋಡಿನ್ ಕಂಟೆಂಟ್ ನಮ್ಮ ಥೈರಾಯ್ಡ್ ಹಾರ್ಮೋನ್ಗ ವರ್ಕ್ ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಈ ರೆಡ್ ಮೀಟ್ಸಲ್ಲಿ ಹೀಮ್ ಐರನ್ ಅಂತ ಹೇಳ್ತೀವಿ. ನಮ್ಮ ದೇಹದಲ್ಲಿ ಈಗ ವೆಜಿಟೇರಿಯನ್ನಲ್ಲೂ ಐರನ್ ಕಂಟೆಂಟ್ ಇರುತ್ತೆ, ನಾನ್ ವೆಜಿಟೇರಿಯನಲ್ಲೂ ಐರನ್ ಕಂಟೆಂಟ್ ಇರುತ್ತೆ. ಆದರೆ ನಮ್ಮ ದೇಹಕ್ಕೆ ಹೆಚ್ಚು ಐರನ್ ಅಬ್ಸಾರ್ಪ್ಷನ್ ಆಗೋದು ಹೀಮ್ ಐರನ್ನಿಂದ, ಅಂದರೆ ನಾನ್ ವೆಜ್ ಐರನ್ನಿಂದ. ಈ ಐರನ್ ಕಂಟೆಂಟ್ ನಮ್ಮ ದೇಹಕ್ಕೆ ನಾವು ಜಾಸ್ತಿ ತಗೊಳ್ಳೋದ್ರಿಂದ ಈ ಐರನ್ ಆಕ್ಸಿಜನೇಟೆಡ್ ಕ್ಯಾರಿ ಬ್ಲಡ್, ಇದು ಆಕ್ಸಿಜನ್ನ ಎಲ್ಲ ಪಾರ್ಟ್ ಆಫ್ the ಸೆಲ್ಸ್ನ ಕ್ಯಾರಿ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇದೇ ಥರ ಮುಂದಿನ ಸಂಚಿಕೆಯಲ್ಲಿ ಅನದರ್ ಮಿತ್ ಮತ್ತು ಫ್ಯಾಕ್ಟ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.